ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಬಾಣಂತಿ ಸಾವನ್ನಪ್ಪಿದ್ದಾರೆ. ಬಾಣಂತಿಯರ ಸರಣಿ ಸಾವು ಮುಂದುವರೆದಿದೆ. ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಬಾಣಂತಿಯ ಸಾವಾಗಿದೆ. ಹೆರಿಗೆಯಾಗಿ 28 ದಿನಗಳ ಬಳಿಕ ಬಾಣಂತಿ ಬಲಿ. ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆಯ ರೇಷ್ಮಾ ಮೃತ ಬಾಣಂತಿ. ಆದರೆ ವೈದ್ಯರ ನಿರ್ಲಕ್ಷ್ಯವೇ ಈ ಸಾವಿಗೆ ಕಾರಣ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ವೈದ್ಯರ ಕಡೆಯಿಂದ ಏನ್ ಮಾಹಿತಿ ಸಿಕ್ಕಿದೆ ಅಂದ್ರೆ ಆಕೆಗೆ ಬಹು ಅಂಗಾಂಗ ವೈಫಲ್ಯ ಇತ್ತು, ಹಾಗಾಗಿ ಸಾವನ್ನಪ್ಪಿದ್ದಾರೆ ಅಂತ ಬಿಮ್ಸ್ನವರು ಹೇಳ್ತಿದ್ದಾರೆ.
ಪ್ರಕಾರ ನೀವು ಕಂಪ್ಲೇಂಟ್ ಕೊಟ್ರೆ ಅವ್ರು ಏನ್ ಆದೇಶ ಅದನ್ನ ತಕಂತೀವಿ.
ಆದರೆ ವೈದ್ಯರ ನಿರ್ಲಕ್ಷ್ಯವೇ ಆಕೆಯ ಸಾವಿಗೆ ಅಂತ ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ.
ಬರಲ್ಲ ಎಲ್ಲ ಮಾತು ನೋಡಮ್ಮ, ನಿಮ್ ಕಷ್ಟ ನನಗೆ ಗೊತ್ತೈತೆ, ಸುಮ್ಮನೆ ಮಾತಾಡಕ್ ಬರಲ್ಲ.
ನಮ್ಮ ಹುಡುಗಿ ಬೇರೆ ಹುಡುಗಿಗೆ ಆಗ್ಬಾರ್ದು.
ನೋಡಪ್ಪ,
ನಾಲ್ಕು ನಾಲ್ಕು ದಿನ ಕಾಲ್
ಅವರು ಏನಿಲ್ಲ, ಅವ್ರು ಕೊಡ ಅಂತ ಹೇಳ್ತಿದಾರಲ್ಲ,
ನೀನೇನೇ
ಮಾಡ್ದಂಗ, ನಾಲ್ಕು ನಾಲ್ಕು ದಿನ ಕಾಲ್ ಮಾಡಿ ಪೈಪ್ ಕೊಡ್ದಂಗ
ಅವ್ರೇನ್ ಮಾತಾಡಿಲ್ಲ.
ಅದನ್ನ ಅರ್ಥ ಮಾಡ್ಕೊಳ್ರ.
ಯಾವ ಅಡುಗೆ ಮಾಡ್ತಾಳೆ, ಯಾವ Cesarean ಮಾಡ್ತಾಳೆ ಕೇಳಲ್ರಿ ಅಲ್ಲಿ ಅಡುಗೆ ಮಾಡ್ಯಾರಿಗಂತೂ
ನೀನ್ ಏನೈತ
ಏಮ್ಮ, ನಮ್ಗೆ ನೋಡಮ್ಮ, ಬೇರೆ ಪೇಷಂಟ್ ಇರ್ತಾರೆ.
ಸರ್.
ನಾಲ್ಕು ಜನ ಮಾತಾಡೋದಲ್ಲ.
ಸರ್, ದೊಡ್ಡ ಡಾಕ್ಟ್ರ ಕಾಲ್ ಮಾಡಿ ಇದ್ ಮಾಡ್ದಂಗ
ನಾನು ಕೇಳ ಮೇಲೆ ಕೇಳಲೆ ಯಾರನ್ನ ನೋಡಮ್ಮ, ನಾವ್ ಎದು ಬಂದಿರ್ತೀವಿ ಗೊತ್ತಾ, ಗಲಾಟೆ ಆಗ್ಬಾರ್ದು, ಒಬ್ರಿಗೊಬ್ರು ಹೊಡ್ಕೋಬಾರ್ದು ಅಂತ ಬರ್ತೀವಿ.
ಯಾರನ್ನ ಒಬ್ರು ಮಾತಾಡ್ರ, ಒಬ್ರು ಮಾತಾಡ್ರ.
ನೀನ್ ಕಂಪ್ಲೇಂಟ್ ಕೊಟ್ರೆ ಬೇಡ ಅನ್ನಲ್ಲ. ನೀನ್ ಏನ್ ಕಂಪ್ಲೇಂಟ್ ಅವನ ಜೈ, ಅದು ಪ್ರಾಣ ಇರೋದು ದೇವ್ರದ್ದು, ಪ್ರಾಣದ ಬಗ್ಗೆ
ಇದ್ ಮಾಡಿ ಕಳ್ಸಿದ್ರೆ ಹೆಂಗ ಸರ್ ಮತ್ತೆ?
ಇವಾಗ ಅವ್ರು ಸತ್ತೋಗಿರ್ತಾರ, ಇವಾಗ ನೀವೆಲ್ಲ ಜೈಲಿಗೆ ಹೋಗ್ತೀರಿ, ನನ್ಗೆ ಅಕ್ಕ ಆಗ್ಬೇಕು.
ನಿನಗೇನಾಗ್ಬೇಕಮ್ಮ? ನಿನಗೇನಾಗ್ಬೇಕು? ಹಾ, ಏನ್ ಹೇಳಮ್ಮ ನಿಂದು?
ಅವ್ರು ಇವಾಗ ಸತ್ತೋಗಿರ್ತಾರ, ಅವಾಗ ಹೋದ್ಮೇಲೆ ಇವಾಗ ಜೈಲಿಗೆ ಹೋದ್ರು ಕೂಡ ನಾವು ತಿರುಗಿ ಪ್ರಾಣ ಬರಕಲ್ಲ ಸರ್. ಮುಂಚೆಗೆ ಟ್ರೀಟ್ಮೆಂಟ್ ಎಲ್ಲ ಮುಂಚೆಗೆ ಕೇಸ್ ಕೊಡ್ಬೇಕು.
ಅದೇ ಪ್ರಾಣ ಬದುಕಿಸ್ಕೊಡ್ಬೇಕಾ? ಪ್ರಾಣ ಬದುಕಿಕೆ ಇರೋದು ಇಲ್ಲೊಂದೇ ಅಲ್ಲ, ಕಾನೂನು ಪ್ರಕಾರ ನೀವು.
ಆಸ್ಪತ್ರೆಗ ನಮ್ಮಮ್ಮ ಅಳ್ಳೋತ ಅಂತ ನಾನು ಹೇಳುವಲ್ಲಮ್ಮ ನಿನಗೆ ಅಂತ ಹೇಳ್ತದ್ಲೆ. ಹೆಂಗ ನೆಮ್ಸ ಮಾಡ್ಯಾರಮ್ಮ ಇವರು ಆಸ್ಪತ್ರೆಗ. ಯವ್ವ ಯವ್ವ, ನೀನು ಹೆಂಗದಿಯ ಯಮ್ಮ? ನನ್ಗೊಮ್ಮೆ ಹೆಂಗ ಮರ್ಲಿ ಅಮ್ಮೋ, ನನ್ನ ಎಲ್ಲಾರ ಬೊಟ್ಟ ನಿನಗೆ ತಗೊಂತೇನೆ ಯಮ್ಮ.
ಇಲ್ಲೇ Cesarean ಆಗಿರೋದಣ್ಣ, ಅದೇ ಇನ್ಫೆಕ್ಷನ್ ಆಗಿರೋದು.
ಯಮ್ಮಂಗೆ ನೀನೆಲ್ಲೇ.